ಬೆಂಗಳೂರು: ಆಕ್ಷನ್ ಟೀಸಾ ಬಾಯ್ಲೋ ಕಂಪನಿ ವತಿಯಿಂದ ಬೇರೆ ವಸ್ತುಗಳಿಗಿಂತ ಒಳ್ಳೆಯ ಗುಣಮಟ್ಟ, ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ರಿಯಾಯಿತಿ, ಕರ್ನಾಟಕ ಮತ್ತು ಹಲವು ರಾಜ್ಯಗಳಲ್ಲಿ ಅತಿ ಹೆಚ್ಚು ಮಾರಾಟವಾಗುತ್ತಿರುವ ಪ್ಲೇವುಡ್ ಸೀಟ್ ಯಾವುದೆಂದರೆ ನಂಬರ್ ಒನ್ ಆಕ್ಷನ್ ಟೀಸಾ ಬಾಯ್ಲೋ ಕಂಪನಿಯವರದ್ದು. ಈ ಕಂಪನಿಯು ಉತ್ತರಾಖಂಡದಲ್ಲಿ ಇದ್ದು, ಕಂಪನಿಯು ದೇಶ ವಿದೇಶಗಳಿಗೆ ಮಾದರಿಯಾಗಿದೆ. ಈ ಕಂಪನಿಯಲ್ಲಿ ಸಹಸ್ರಾರು ನುರಿತ ಕಾರ್ಮಿಕರು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು, ಕಂಪನಿಯ ವಸ್ತುಗಳು ದೇಶ ವಿದೇಶಗಳಲ್ಲಿ ಮಾದರಿಯಾಗಬೇಕೆಂಬ ಮಹದಾಸೆ ಹೊಂದಿದ್ದಾರೆ. ಈ ಕಾರ್ಯಕ್ರಮವು ಬೆಂಗಳೂರಿನ ಕದಂಬ ಪಾರ್ಟಿ ಹಾಲಿನಲ್ಲಿ ನಡೆಯಿತು. ನುರಿತ ಕಾರ್ಪೊರೇಟ್ ಡೀಲರ್ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಟೀಸಾ ಬಾಯ್ಲ್ಸ್ ಎಂಬ ಪ್ರಾಡಕ್ಟ್ ಯಾವ ರೀತಿ ಉಪಯೋಗಿಸಬಹುದು ಎಂಬುದರ ಬಗ್ಗೆ ಕಂಪನಿಯವರು ತಿಳಿಸಲಾಯಿತು. ವರದಿ ಶೋಭಾ, ಬೆಂಗಳೂರು.
ಕಾರ್ಪೆಂಟ್ರಿ ಮೀಟ್ ಮಾಡ್ತೀವಿ ಆಕ್ಷನ್ ಟೆಸಾ ಕಂಪ್ನಿಯಿಂದ. ಈ ಮೀಟಲ್ಲಿ ಏನಾಗುತ್ತೆ ಅಂದರೆ, ಕಾರ್ಪೆಂಟ್ರಿಗೆ ನಾವು ಒಂದು ಕಂಪ್ನಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಕಂಪ್ನಿ ಹೇಗಿದೆ, ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಏನು ಮಾಡ್ತೀವಿ ಪ್ರಾಡಕ್ಟ್ನ, ಅದರಿಂದ ಉಪಯೋಗ ಏನಿದೆ, ಕಸ್ಟಮರ್ಗೆ ಏನು ಲಾಭ ಆಗುತ್ತೆ, ಈ ಪ್ರಾಡಕ್ಟಲ್ಲಿ ಯಾವ ಥರ ನಾವು ಫರ್ನಿಚರ್ ಮಾಡ್ಬೋದು, ಇಂಟೀರಿಯರ್ ವರ್ಕ್ ಮಾಡ್ಬೋದು, ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ.
ಸರ್, ಎಷ್ಟು ವರ್ಷದಿಂದ ಇದೆ ಸರ್ ಇದು ಮಾರ್ಕೆಟಿಂಗಲ್ಲಿ?
ಆಕ್ಷನ್ ಗ್ರೂಪ್ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಸ್ಟಾರ್ಟ್ ಆಯಿತು ಇಂಡಿಯಾದಲ್ಲಿ. ನೀವು ಕೇಳಿರ್ಬೋದು, ಆಕ್ಷನ್ ಶೂ ಅಂತ ನೀವು ಕೇಳಿರ್ಬೋದು. ಆ ಪ್ರಾಡಕ್ಟ್ ಲಾಂಚ್ ಮಾಡಿದ್ವಿ. ಅದ್ರ ನಂತರ ಮ್ಯಾಕ್ರೋಟೆಕ್ ಅಂತ ನಾವೊಂದು ಇ ಪಿ ಎಸ್ ಲಾಂಚ್ ಮಾಡಿದ್ವಿ. ಅದ್ರ ಮೇಲೆ ನಮಗೆ ಎಲ್ಲ ರಿಯಲ್ ಎಸ್ಟೇಟು, ಕೆಮಿಕಲ್ಸು ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಆಕ್ಷನ್ ಟೆಸಾ ಗ್ರೂಪು, ನಮ್ಮದು ಟೆಸಾ ಅಂತ ಪ್ರಾಡಕ್ಟ್ ಇದೆಲ್ಲ, ಆ ಪ್ರಾಡಕ್ಟ್ ಲಾಂಚ್ ಮಾಡಿ ಎರಡು ಸಾವಿರದ ಒಂಬತ್ತರಲ್ಲಿ ನಾವು ಲಾಂಚ್ ಮಾಡಿದ್ದೀವಿ. ಆ ಕಂಪ್ನಿಯಲ್ಲಿ ಆಕ್ಷನ್ ಟೆಸಾ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಾವು ಉತ್ತರಾಖಂಡಲ್ಲಿ ಬರುತ್ತೆ. ಸಿತಾರಗಂಜ್ ಅಂತ ಒಂದು ಲೊಕೇಶನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಅದರಲ್ಲಿ ನಿಮಗೆ ಪಾರ್ಟಿಕಲ್ ಬೋರ್ಡ್ ಸ್ಟಾರ್ಟ್ ಮಾಡಿದ್ವಿ manufacturing, M D F, H D H M R, ಬಾಯ್ಲು ಅಂತ ನಾವು ಪ್ರಾಡಕ್ಟ್ ಲಾಂಚ್ ಮಾಡ್ತೀವಿ.
ಎಷ್ಟು ಎಷ್ಟು ಟೋಟಲ್ ಬ್ರಾಂಚಸ್ಗಳಿದೆ ಸರ್?
ಬ್ರಾಂಚ್ಗಳು? ನಮ್ದು ಆಲ್ ಓವರ್ the India ನಮ್ದೆಲ್ಲ ಬ್ರಾಂಚ್ ಇದೆ. ಎಲ್ಲ ಕಡೆ ನಮ್ಮದು ಕವರ್ ಮಾಡಿದ್ದೀವಿ. ಎಕ್ಸ್ಪೋರ್ಟ್ ನಾವು ಮಾಡ್ತೀವಿ ಪ್ರಾಡಕ್ಟ್.
ಬೇರೆ ಪ್ರಾಡಕ್ಟ್ಗೂ ನಿಮ್ಮ ಪ್ರಾಡಕ್ಟ್ಗೂ ಏನು ಡಿಫ್ರೆನ್ಸ್ ಇದೆ ಸರ್?
ಆಕ್ಷನ್ ಟೆಸಾ ಅಂತ ನಾವೊಂದು ಸ್ಲೋಗನ್ ಕೇಳ್ಬೋದು, ಆಕ್ಷನ್ ಟೆಸಾ ಕೋಯಿ ನೈಸಾ ಅಂತ ನೀವು ಕೇಳಿರ್ಬೋದು. ಅದು ಎದಕ್ಕಂದ್ರೆ ನಾವು ಆಕ್ಷನ್ ಟೆಸಾ ಕಂಪ್ನಿ ನಾವು ಮಾಡ್ತಾ ಇರೋದು ಎಲ್ಲ ಗುಣಮಟ್ಟದಂಥ ವಸ್ತುಗಳನ್ನು ನಾವು ಮಾಡ್ತೀವಿ. ನಾವು ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ದು ಫಸ್ಟ್ ಇಂಡಿಯಾದಲ್ಲಿ ಎಚ್ ಡಿ ಎಚ್ ಎಮ್ ಅಂತ ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀವಿ. ಅಲ್ಲಿ ನಾವೆಲ್ಲ ಪ್ರಾಡಕ್ಟ್ನ ಅಂದರೆ ಹೈ ಡೆನ್ಸಿಟಿ ಹೈ ಮಾಯ್ಶ್ಚರ್ ಅಂತ ಕರಿತೀವಿ ಪ್ರಾಡಕ್ಟ್ನ. ಅದು ಗುಣಮಟ್ಟದಂಥ ಪ್ರಾಡಕ್ಟ್ ನಾವು ವಸ್ತುಗಳನ್ನು ಪ್ರೊಡಕ್ಟ್ ಮಾಡ್ತೀವಿ. ಬಾಯ್ಲೋ ಅಂತ ಅದು ಅದು ನಾವು ಒಂದು ಇಂಡಿಯಾದಲ್ಲಿ ಫಸ್ಟ್ ಲಾಂಚ್ ನಾವು ಮಾಡಿದ್ದೀವಿ. ಅದರಿಂದ ಏನಾಗುತ್ತೆ, ಕಸ್ಟಮರ್ಗೆ ವಸ್ತುಗಳನ್ನು ಯೂಸ್ ಮಾಡಲಿಕ್ಕೆ ಹೇಗೆ, ಅದ್ರ ಬಗ್ಗೆ ಉಪಯೋಗನ ನಾವು ಹೇಳ್ಕೊಡ್ತೀವಿ.
ಏನೇನು ಉಪಯೋಗ ಮಾಡ್ಕೋಬೋದು ಸರ್?
ಈ ಆಕ್ಷನ್ ಟೆಸಾ ಪ್ರಾಡಕ್ಟಲ್ಲಿ ನಿಮ್ಗೆ ನೋಡ್ಬೋದು, ಪಾರ್ಟಿಕಲ್ ಬೋರ್ಡ್ ಅಂತಿದೆ. ಅದರಿಂದ ನಾವು ಫರ್ನಿಚರ್ ಮಾಡ್ಬೋದು, ಟೇಬಲ್ಲು, ನೀವು ವಾರ್ಡ್ರೋಬ್ಸ್ ಎಲ್ಲ ಮಾಡ್ಬೋದು, ಟಿ ವಿ ಮಾಡ್ಬೋದು. ಸೊ ಅದ್ರ ನೆಕ್ಸ್ಟ್ ಅಪ್ಲಿಕೇಶನ್ ಪ್ರಾಡಕ್ಟ್ ನಾವು H D H M R ಅಂತ ಲಾಂಚ್ ಮಾಡಿದ್ವಿ. ಅದು ಆಲ್ಮೋಸ್ಟ್ ಸೇಮ್ ಅಪ್ಲಿಕೇಶನ್ ಬರುತ್ತೆ ನಿಮಗೆ. ಬಟ್ ಇದ್ರೇನಾಗುತ್ತೆ ನಿಮಗೆ, ಹೈ ಡೆನ್ಸಿಟಿ ಹೈ ಮಾಯ್ಶ್ಚರ್, ಎಲ್ಲಿ ನಿಮಗೆ ಮಾಯ್ಶ್ಚರ್ ಇರುತ್ತಲ್ವ, ಅದರೆಲ್ಲ ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಲಾಂಚ್ ಮಾಡಿದ್ದು ಬಾಯ್ಲೋ ಅಂತ ಬರುತ್ತೆ. ಬಾಯ್ಲೋ ಅದೇನಂದ್ರೆ ವಾಟರ್ ಪ್ರೂಫ್ ಇದೆ ಬಾಯ್ಲೋ ಆ್ಯಕ್ಚುಲಿ. ಆಮೇಲೆ ಫೈರ್ ರಿಟಾರ್ಡೆಂಟ್ ಪ್ರಾಡಕ್ಟ್. ಸೊ ಅದು ತುಂಬ ಗುಣಮಟ್ಟದ ಪ್ರಾಡಕ್ಟ್ ನಾವು ಲಾಂಚ್ ಮಾಡಿದ್ದೇವೆ ಇಂಡಿಯಾದಲ್ಲಿ.
ಟೋಟಲು ಎಷ್ಟು ಬ್ರಾಂಚಸ್ಗಳಿದೆ ಅಂತ ಹೇಳಿದ್ರಿ, ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಸರ್?
ಫ್ಯಾಕ್ಟ್ರಿದಲ್ಲಿ ಸುಮಾರು ಒಂದು ಐದು ಸಾವಿರ ವರ್ಕರ್ ಮಾಡ್ತಾರೆ ಫ್ಯಾಕ್ಟ್ರಿದಲ್ಲಿ. ಸೊ ಮಾರ್ಕೆಟಿಂಗ್ ಒಂದು ಇನ್ನೂರೈವತ್ತು ಜನ ಮಾರ್ಕೆಟಿಂಗ್.
ಸರ್, ಇದರಿಂದ ಗ್ರಾಹಕರಿಗೆ ಏನಾದರೂ ರಿಯಾಯಿತಿ ಆ ಥರ ಏನಾದರೂ ನೀವು ಇವತ್ತು ಇಟ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ಏನಾದರೂ ಇದೆಯಾ ಸರ್?
ಇವತ್ತಿನ ಗ್ರಾಹಕರಿಗೆ ಅಂತಲ್ಲ, ಈ ಕಾರ್ಪೆಂಟರ್ ಮೀಟ್ ಉದ್ದೇಶ ಏನಂದರೆ ಕಾರ್ಪೆಂಟರ್ಗೆ ಈ ಕಂಪ್ನಿ ಬಗ್ಗೆ ಮ್ಯಾನುಫ್ಯಾಕ್ಚರಿಂಗ್ ಹೇಗೆ ಮಾಡ್ತೀವಿ ಅಂತ ಅವ್ರಿಗೆಲ್ಲ ಯೂಸ್ ಮಾಡ್ತಾರೆ. ಅವ್ರಿಗೆಲ್ಲ ಆಕ್ಷನ್ ಟೆಸ್ಟ್ ಗೊತ್ತು, ತುಂಬ ಪರಿಚಯ ಇದೆ, ಗುಣಮಟ್ಟದ ಪ್ರಾಡಕ್ಟ್ ಗೊತ್ತು. ಅವರಿಗೆ ನಾವು ಹೇಗೆ ಅದನ್ನು ಯೂಸ್ ಮಾಡ್ಬೋದು. ನಮ್ಮ ಕಡೆ ಸುಮಾರು ಪ್ರಾಡಕ್ಟ್ ಇದೆ, ನಾಳೆ particle board, M D F, H H M, ಬೈಲೋ ಇದೆ. ಸೊ ಅದನ್ನು ಎಲ್ಲಿ ಯೂಸ್ ಮಾಡ್ಬೋದು ಅಂತ ನಾವು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಅದರಿಂದ ಏನಾಗುತ್ತೆ, ಕಸ್ಟಮರ್ಗಳು ಒಳ್ಳೆ ಪ್ರಾಡಕ್ಟ್ನ ಅವರು ಹೇಳ್ಬೋದು, ಈ ಪ್ರಾಡಕ್ಟ್ನ ಇಲ್ಲಿ ಯೂಸ್ ಮಾಡ್ಬೋದು, ಇದರಿಂದ ಈ ನಿಮಗೆ ಲಾಭ ಆಗುತ್ತೆ ಅಂತ ಕಸ್ಟಮರ್ಗೂ ಕಾರ್ಪೆಂಟ್ರು ಹೇಳ್ಬೋದು. ಸೊ ನಾವು ಇಲ್ಲಿ ಉದ್ದೇಶ ಮಾಡೋ ಕಾರಣ ಅಂದರೆ ಅವರಿಗೆ ನಾಲೆಜ್ ಕೊಡ್ತೇವೆ ಅದ್ರ ಬಗ್ಗೆ. ಅದೇ ನಿಮ್ಮದು ಮೇನ್ ಉದ್ದೇಶ.
ನಿಮ್ಮ ಪ್ರಾಡಕ್ಟ್ಗಳಿಗೆ ಎಷ್ಟು ವರ್ಷ ಗ್ಯಾರಂಟಿಗಳಿರುತ್ತೆ ಸರ್?
ಸೊ ನಮಗೆ ಈಗ ನೀವು ಕೇಳಿದ್ರೆ ನೀವು ಎಮ್ ಡಿ ಎಫ್ ಇದೆ ನಮ್ಮದು, H D H M R H H M R ನಾವು ಹದಿನೈದು ವರ್ಷ ಕೊಡ್ತೀವಿ, ಹತ್ತು ವರ್ಷ ಕಟ್ ಮಾಡಿ ಹತ್ತು ವರ್ಷ ಕೊಡ್ತೀವಿ ಎಚ್ ಎಚ್ ಎಮ್ ಆರು. ಆಮೇಲೆ ನಮ್ಮದು ಬಾಯ್ಲ್ ಅಂತ ಇದೆ, ಅದಕ್ಕೆ ಟ್ವೆಂಟಿ ಫೈವ್ ಇಯರ್ಸ್ ವಾರಂಟಿ ಕೊಡ್ತೀವಿ.
ಓಕೆ.
ಬಟ್ ಅದೇನಾದರೂ ಇದಾಯಿತು ಅಂತ ಅಂದರೆ ರೀಫಂಡಾ ಅಥವಾ ಏನಾದರೂ ಬೇರೆ ಮತ್ತೆ ಇನ್ನೊಂದು ಸತಿ ಹೊಸ್ದಾಗಿ ಏನಾದರೂ ನೀವೇನೇ ಅದನ್ನು ಕ್ರಿಯೇಟ್ ಮಾಡಿಕೊಡ್ತೀರಾ?
ಆ ಥರ ಏನೂ ಬರಲ್ಲ.
ಆ ಥರ ನಾವು ಕ್ರಿಯೇಟ್ ಮಾಡಿಕೊಡಲ್ಲ. ಅದ್ರ ಬಗ್ಗೆ ನಾವು ಹೇಗೆ ಅದನ್ನು ಯೂಸ್ ಮಾಡಬೇಕು, ಅದು ಯೂಸ್ ಮಾಡಿದರೆ ಆ್ಯಕ್ಚುಲಿ ಅದು ಎಷ್ಟು ಬಾಳಿಕೆ ಬರುತ್ತೆ, ಅದೇ ಉದ್ದೇಶ ನಮ್ದು ಇವತ್ತು ಮೀಟ್ ಬಗ್ಗೆ ಹೆಚ್ಚು.
ಕೊನೆಯದಾಗಿ ಗ್ರಾಹಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
Okay sir.
ಗ್ರಾಹಕರಿಗೆ ನೀವು ಮನೆ ಕಟ್ಟೋದು ಜೀವನದಲ್ಲೂ ನೀವು ಒಂದು ಸಾರಿ ಕಟ್ತೀರ, ಮನೆ ಕಟ್ತೀರಾ, ಅದರಲ್ಲಿ ಉಪಯೋಗಿಸುವಂಥ ವಸ್ತುಗಳನ್ನು ನೀವು ನೋಡಿರ್ಬೋದು. ನೀವು ತುಂಬ ಜನ ನೋಡಿರ್ಬೋದು, ನಿಮಗೆ ಡೋರ್ ಯೂಸ್ ಮಾಡ್ತಾರೆ, ಜಾಸ್ತಿ ಯೂಸ್ ಮಾಡ್ತಾರೆ ಮನೆಯಲ್ಲಿ, ವಾರ್ಡ್ರೋಬ್ ಯೂಸ್ ಮಾಡ್ತಾರೆ. ಅದರಲ್ಲಿ ನೀವು ಗುಣಮಟ್ಟದಂಥ ವಸ್ತುಗಳನ್ನು ಆಕ್ಷನ್ ಟಸನ್ನು ಯೂಸ್ ಮಾಡೋಂಥ ನಾ ಒಂದು ನಿಮಗೆ ಕೋರಿಕೆಯನ್ನು ಮಾಡ್ತೀವಿ.
Okay sir, thank you sir.
ನಾನು ಈ- ಈ ಕಂಪ್ನಿಯಲ್ಲಿ ಏನಕ್ಕೆ ಅಂತಂದರೆ ಇದು ಬೆಸ್ಟ್ ಕ್ವಾಲಿಟಿ ಇದೆ ಎಲ್ಲರಿಗೂ. ಏನಂತಂದರೆ ಇಂಟೀರಿಯರ್ ಪ್ರಾಡಕ್ಟ್ಗೆ ಟೋಟಲ್ ಆಗಿ ಪ್ಲೈವುಡ್ಗೆ ರೀಪ್ಲೇಸಿಂಗ್ ಮೆಟೀರಿಯಲ್ ನಮ್ಮ ಹತ್ರ ಇದೆ. ಟೋಟಲ್ ಆಗಿ ಈ plywood replacing, okay, H H H M R ಅಂತೆ, ಬೈಲೋ ಅಂತೆ, ಎಮ್ ಡಿ ಎಫ್ ಪಾರ್ಟಿಕಲ್ ಬೋರ್ಡ್ಗೆ ಅದನ್ನು ನಾವು ಒಳ್ಳೆ ಬೆಸ್ಟ್ ಕ್ವಾಲಿಟಿ, ಟಾಪ್ ಫೈವ್ ಅಂತಂದ್ರೆ ಟಾಪ್ ಫೈವ್ ಅಲ್ಲಿ ನಮ್ಮದು ಬರ್ತದೆ. ಕ್ವಾಲಿಟಿಯಲ್ಲಿ ಬೆಸ್ಟ್ ಕ್ವಾಲಿಟಿ ಕೊಡ್ತೀವಿ. ಮತ್ತು ಇದನ್ನು ಪ್ರೈಸ್ ಪ್ರೈಸ್ ಬಗ್ಗೆ ಏನಂತಂತಂದ್ರೆ ಬೆಸ್ಟ್ ಪ್ರೈಸ್ ಇದೆ.
ಏನಿದು ಮಧ್ಯಮ ವರ್ಗದವ್ರಿಗೂ ಏನಾದ್ರು ಸೂಕ್ತವಾದ ಬೆಲೆಯಲ್ಲಿ ಏನಾದರೂ ಅವಕಾಶಗಳಿದೆಯಾ ಸರ್?
ಹಾಂ, ಖಂಡಿತ ಅವಕಾಶ ಇದೆ. ಮತ್ತು ಮತ್ತು ಕೆಲ ಕೆಲ ಕಡಿಮೆ ಸಪೋಸ್ ಏನಾರ ನಮ್ಮ ಸಣ್ಣ ಸಣ್ಣ ಅವರ ಕಟ್ಟಬೇಕಂದ್ರೆ ಮನೆಗಳಲ್ಲಿ ಅವರು ಬೇಕಾದ್ರೆ ನೀವು ಅವರು ಕಟ್ ತಗೋಬೋದು.
और मैं बैंगलोर साउथ का हेड करता हूँ। मेरे साथ मेरा टीम मेंबर्स लोग हैं यहाँ पे एक्शन टेसा के। ये हमारा जो ब्रांच है, ये कर्नाटका, गोवा संभालती है। एक एक करके मैं सब टीम मेंबर्स से आपको एक परिचय करवाता हूँ। टीम।